ಅಲ್ವಾ? ಚಿಕ್ಕಪ್ಪ ಅನ್ನ ಬಾ, ಚಿಕ್ಕಪ್ಪ ಅಲ್ಲ ಯಾಕೆ ಇರತ್ತೀಯ? ಯಾರು ಬ್ಯಾಡ್ ಮೆಷನ್ ಮಾಡ್ತೀರಿ? ನಿಮ್ಮ ನಿಮ್ಮ ಹೆಂಡತಿ ಮಕ್ಳು ಹಿಂಗೆ ಆಗ್ಬಿಡ್ತಾರೆ. ಬಾಮ್ಮ, ನಡೀತಾಳಂತೆ ಕ್ಲಾಸ್ ಹಾಕ್ರೆ ನಡೀಸನ ಹೇಳಿ. ಯಾರಾದ್ರೂ ಹಿಂಗ್ ಮಾಡಿದ್ರೆ ಆನೆ ಮೇಲೆ ಮೆರವಣಿಗೆ ಮಾಡ್ತೀರಲ್ವಾ? ಕುದುರೆ ಮೇಲೆ ಮೆರವಣಿಗೆ ಮಾಡ್ತೀರಲ್ವಾ? ಇಂಥ ಸಾಕಷ್ಟು ಮಾಡಿದೀವಿ. ಇದರ ಯಾರ ಕಷ್ಟ ಇದ್ರೆ ಬಂದು ಕಾಯಂಗಿದ್ರೆ ಬನ್ನಿ, ನಡ್ಸೋಣ. ಖುಷಿ ಆಗುತ್ತೆ, ಖುಷಿ ಆಗಲ್ವಾ?
ಹಿಡ್ಕೊಳ್ಳ ಯಾಕೆ ತಗೊಳ್ಳೋದು ಏನಾಗಲ್ಲ.
ಆ ಅಮ್ಮ ನೋಡ್ದ ಪವಾಡವ?
ಯಾವೂರು
ಆ ತಂಗಿ,
ಬಿಡು, ಅಲ್ಲೇ ಹೋಗ್ಬೇಕಾದ್ರೆ ಇಸ್ಕೊಂಡೋಗ್ತೀನಿ ಕಾರಲ್ಲಿ.
ಆ
ನೋಡಕ್ಕೆ ಒಂಥರ ಸಂತೋಷ.
ಈಗ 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 ಏನ್ ಮಾಡ್ಕೊಂಬಂದ್ರ ಅಮ್ಮನ್ನ?
ಎತ್ಕೊಂಬಂದ ಸ್ವಾಮಿ.
ನಂಬಬೇಕು.
ಈಗ ಒತ್ಕೊಂಬಂದ್ರಿ ಪಾಪನ. ಈಗ ನಡೀತೀಯಾ
ಹಿಂದ್ಗಡೆ.
ತಂಗಿ? ನೀನ್ ಗ್ರೇಟ್ ಕಣೆ ಬಾಬಾ. ಈ ತಂಗಿ ಗ್ರೇಟ್ ಅಲ್ವಾ? ನೋಡ್ಕೊಂತ ಹೇಳಿ ತಮ್ಮನ ಹೆಂಡತಿ ಅಂತ ಅಣ್ಣ ಅನ್ನ ನೋಡಿ. ಈ ತಂಗಿ ಎಲ್ಲ ಹತ್ತಿನ ಗುದ್ದಾಡ್ತೀರಾ. ಇವ್ ಮಕ್ಕಳು ನೋಡಿ ಹೆಂಗ್ ನೋಡ್ಕೊತಾಳೆ. ನಾನು ಗ್ರೇಟ್. ಇಂಥ ನನ್ನ ಮುದ್ದು ಮಗಳು, ಇಂಥ ಮುದ್ದು ತಂಗಿಯರು. ನನಗೆ ಅವಳು ಸಾಯರಂಗ್ ನೋಡಿ. ಏನು ಅನ್ನ ಏನು ಉಂಡಂಗೆ. ಬಾಮ್ಮ ಬಾ, ಅಲ್ಲಿ ಹೋಗೋಣ ಹೋಗೋಣ. ಆಗುತ್ತೆ, ಎತ್ಕೊಳ್ಳಮ್ಮ. ಸಾಕು, ಎತ್ಕೊಳ್ಳ. ಸುಸ್ತಾಗ್ತೀಯಾ? ಸುಸ್ತಾಗ್ತೀಯಾ? ಎತ್ಕೊಳ್ಳಕಂದ. ಇಲ್ಲೊಂದು ಬಂತ ಇದು ಅವಳೇ ಕರಿತೈತೆ ನನ್ನ ದೊಡ್ಡಪ್ಪ ಅಂತ. ನನ್ನ ಟೈಮೇ ಇಲ್ಲ ಹೊಸದಕ್ಕೆ. ಇಲ್ಲ ಇಲ್ಲ ಅಮ್ಮ, ಸುಮ್ಕಿರಿ. ಒಂದು ದೊಡ್ಡ ಸೇರ್ಸ್ಬಿಡೋಣ ಮಗಳನ್ನ. ನಡೀತಾ ಇಲ್ಲ ಮಗಳನ್ನ ನಡೆಸ್ಬಿಡೋಣ.
ಕಂದ ದೂರ ಇರಪ್ಪ.
ಕೂತಮ್ಮ, ಊಟ ಮಾಡ್ಕಂದ, ಊಟ ಮಾಡು, ಊಟ ಮಾಡು. ಊಟಕ್ಕೆ ಭೇದ ಇಲ್ಲ. ನಾನು ದೊಡ್ಡನಲ್ಲ, ಅನ್ನ ದೊಡ್ಡದು, ಅನ್ನ ದೊಡ್ಡದು. ನೋಡು, ನೀ ಪಾಪ ಅಳ್ತೀಯಲ್ಲ. ನೀವು ಹೊತ್ಕೊಂಬಂದ್ರಿ ಇವಳನ್ನ ಅಲ್ವಾ? ನೋಡ್ದ, ಹೊತ್ಕೊಂಡ್ ನೋಡ್ದ, ನಡೀತಾ ನಡೀತಾ ಅಲ್ವಾ? ನೋಡಿ ಇವಳನ್ನ ಸೊಸೆ ಹೆಂಗ ಅವಳೆ. ಆಡ್ಲಿ ಬಿಡು, ಆಡ್ಲಿ ಬಿಡು, ಆಡ್ಲಿ ಬಿಡು, ಆಡ್ಲಿ ಬಿಡು. ಅನ್ನೋದಾದ್ರೆ ಯಾರಾದ್ರೂ ಕಷ್ಟಪಟ್ಟಿದ್ರೆ ನಾನು ದೇವರಲ್ಲ. ಯಾರಾದ್ರೂ ನಿಮಗೆ ಕಷ್ಟ ಇದ್ರೆ, ನಿಮ್ಮ ಮಕ್ಕಳಿಗೆ ಕಷ್ಟ ಇದ್ರೆ, ಕಾಯಂತ ಇದ್ರೆ ಬನ್ನಿ. ಸಾಧ್ಯವಾದ್ರೆ ಮಾಡೋ ಎಲ್ಲರಿಗೂ ಹುಷಾರ್ ಮಾಡ್ತೀನಿ ಅಂತ ಹೇಳಲ್ಲ. ಹುಷಾರಾಗೋ ಅದೃಷ್ಟ ಇದ್ರೆ, ಕಾಯ ತಾಳ್ಮೆ ಇದ್ರೆ. ಈಗ ನೋಡಿ, ಇವ್ನು ಹೇಳ್ದ ಕರ್ಕೊಂಬರಕ್ಕಾಗಲ್ಲ ಅಂತ.
ಇರಪ್ಪ, ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ?
ಮೊದಲು ಸೋಂಬೇರಿತನ ಮೆರೆದ ಅವನು ಅಲ್ವಾ? ಕರೆಕ್ಟ್ ಅಲ್ವಾ? ಮೊದಲು ಸೋಂಬೇರಿ ಆದ, ಮೊದಲು ಸೋಂಬೇರಿ ಆದ, ಕರ್ಕೊಂಬರಕ್ಕಾಗಲ್ಲ ಅಂತ ಹೇಳಿ ಅಲ್ಲಪ್ಪ.
ಆಮೇಲೆ ಮಾಡೋಣ, ದೇವಸ್ಥಾನಕ್ಕೆ ಹೋಗ್ತಲ್ವ ಈಗ ಸರ್ಕಾರ. ಹ್ಞೂ ಸ್ವಾಮಿ,
ಅದು ಇವನು ಬಂದಿರ್ಲಿಲ್ಲ. ಇವನು ನಾನು ಬೈದೆ, ಯಾಕೆ ಬೈದೆ ಅಂತ ಕೇಳಿ, ಯಾಕೆ ಬೈದನಪ್ಪ?
ಅದೇ ಕರ್ಕೊಂಬರಕ್ಕಾಗಲ್ಲ
ಕರ್ಕೊಂಬರಕ್ಕಾಗಲ್ಲ ಅಂತ ಹೇಳ್ತಾನೆ. ಮೂರು ಜನ ಗಂಡು ಮಕ್ಳಿದ್ದು ಒಂದು ಹುಡುಗಿ ಕರ್ಕೊಂಬರಕ್ಕಾಗಲ್ಲ, ಕರ್ಕೊಂಬರಲ್ಲ, ಅಲ್ಲೇ ಇರೋಳು. ಈ ಮಂತ್ರ ಅಲ್ಲಿರ್ಲಿಲ್ಲ, ಕರ್ಕೊಂಬೈತಿ. ಈ ಮಗು ನಡೀತಾ ಇದೆ.
ಸ್ವಾಮಿ.
ಮುದ್ದೆ ಮಾಡಿಕ್ಬೇಕು. ಸ್ವಾಮಿನ ಕೊಡ್ಲೇ ಇಲ್ಲ ಒಂದು ಬಾರಿಸ್ತೀನಿ ಹಂಗೆ. ಯಾರು ನಾನು?
ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪ.
ಅಣ್ಣ, ಅಪ್ಪ ಕಣವ ಬಂಗಾರ. ಹಾ, ನನಗೆ ಹೆಣ್ಮಕ್ಳಿಲ್ಲ, ನಿನ್ನಂತ ಮಕ್ಕಳು ಭಾಳ ಜನ ಅವರೇ. ಆಸ್ತಿ ಕೇಳ್ಬೇಡ. ಒಂದೇ ಒಂದು ಸೀರೆ ಪಾಪ, ಒಂದು ಸೀರೆ ಕೊಡೋಣ ತಂಗಿ, ಕೊಡು ತಂಗಿ. ಮಗಳೇ, ನಿನ್ನೆ ಹುಡ್ಕೊಂಡು ತಾಯಿ ನಮಸ್ಕಾರ ಮಾಡ್ಕೊಂಡು ಎಲ್ಲರೂ ಪಾಪ ಪಾಪ ನಾನು ತೋರಿಸಿದ ಜಾಗದಲ್ಲಿ ಎಣ್ಣೆ ತಿಕ್ಬೇಕಂದ. ಹಾ ನೋಡಿ, ಜೇನುತುಪ್ಪ ಸುಮ್ಮನೆ ಇಟ್ಕೋಬೇಕು, ನೆನಪಿರ್ಲಿ ತಂಗಿ. ಜೇನುತುಪ್ಪ ಮೊದಲು ಬಿಸಿ ಮಾಡ್ಕೊಂಡು ಮಗಳೇ, ಎಷ್ಟು ಬೇಕಷ್ಟು ಬಿಸಿ ಮಾಡಿ ಅವ್ರ ಸೊಂಟಕ್ಕೆ ಕಾಲಿಗೆ ಹಚ್ಚಿ ಬಿಡು.
ಸ್ವಲ್ಪ ಹಿಂದಕ್ಕಿರೋ.
ಒಂದು 10 ಸೆಕೆಂಡ್ ಬಿಡುವುದಕ್ಕೆ ಮತ್ತೆ ಡ್ರೈ ಆಗುತ್ತೆ. ಸ್ವಲ್ಪ ಸುಣ್ಣ ಮೆತ್ತ 80% ಜೇನುತುಪ್ಪ ಇರಬೇಕು, 20% ಸುಣ್ಣ ಇರಬೇಕು. ಎರಡು ಮಿಕ್ಸ್ ಮಾಡಬಾರ್ದು, ಆಮೇಲೆ ಮಿಕ್ಸ್ ಆಗಬೇಕು, ಆಯ್ತಾ? ಇನ್ನು ಈ ಸ್ನಾನ.